ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆ ವೃದ್ಧಿಸುವ ಕಾರ್ಯಕ್ಕೆ ಕನ್ನಡಪ್ರಭ ಸುವರ್ಣ ನ್ಯೂಸ್ ವೇದಿಕೆ ಕಲ್ಪಿಸಿರುವುದು ಪ್ರಶಂಸಾರ್ಹವಾಗಿದೆ ಎಂದು ಮಹಾನಗರ ಪಾಲಿಕೆಯ ಕಂದಾಯ ವಿಭಾಗದ ಅಧಿಕಾರಿ ಡಾಕ್ಟರ್ ಬಿ ಶರಣಪ್ಪ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸ್ಥಳೀಯ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಸೇವ್ ವೈಲ್ಡ್ ಲೈಫ್ ಅಭಿಯಾನದಂಗವಾಗಿ ಕರ್ನಾಟಕ ಚಿತ್ರಕಲಾ ಪರಿಷತ್ ಸಹಯೋಗದಲ್ಲಿ ಪ್ರೌಢಶಾಲೆಗಳ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಅರಣ್ಯ ಮತ್ತು ವನ್ಯಜೀವ ವಿಷಯದ ಕುರಿತು ಪ್ರತಿಷ್ಠಿತ ಕನ್ನಡಪ್ರಭ ಏಷ್ಯಾನೆಟ್ ಸುವರ್ಣ ನ್ಯೂಸ್ ವತಿಯಿಂದ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಚಿತ್ರಕಲಾ ಸ್ಪರ್ಧೆಗೆ ವಿದ್ಯಾರ್ಥಿಗಳಿಗೆ ಡ್ರಾಯಿಂಗ್ ಶೀಟ್ ವಿತರಿಸುವುದರ ಮುಖಾಂತರ ವಿನೂತನವಾಗಿ ಉದ್ಘಾಟಿಸಿ ಮಾತನಾಡಿದರು. ಮನುಷ್ಯನಿಗೆ ಗಾಳಿ, ನೀರು, ಬೆಳಕು ಎಷ್ಟು ಮುಖ್ಯವೋ ಅಷ್ಟೇ ಮನುಷ್ಯನಿಗೆ ಸ್ವತಂತ್ರ ಮುಖ್ಯ. ಆದರೆ ಪ್ರಸ್ತುತ ಜಗತ್ತು ಪ್ರಸ್ತುತ ಕಲುಷಿತ ಹಾಗೂ ಶುದ್ಧವಾದ ವಾತಾವರಣ ಎದುರಿಸುತ್ತಿರುವ ಸಮಸ್ಯೆಯನ್ನು ಚಿತ್ರಕಲೆ ಮೂಲಕ ತಿಳಿಸಬಹುದು ಮತ್ತು ತಿಳಿದುಕೊಳ್ಳಬಹುದಾಗಿದೆ ಎಂದರು. ದೆಹಲಿಯಲ್ಲಿ ಕಲುಷಿತ ವಾತಾವರಣದಿಂದ ಸುಪ್ರೀಂ ಕೋರ್ಟ್ನಲ್ಲಿ ವಿಡಿಯೋ ಕಾನ್ಫರೆನ್ಸ್ ಪ್ರಕರಣಗಳನ್ನು ವಿಲೇವಾರಿ ಮೂಲಕ ಮಾಡಲಾಗುತ್ತಿದೆ. ಆರೋಗ್ಯಕರ ಸಮಾಜ ಕಟ್ಟಲು ಉತ್ತಮ ವಾತಾವರಣ ಮುಖ್ಯ. ಅರಣ್ಯ ಹಾಗೂ ವನ್ಯಜೀವಿಗಳ ಬಗ್ಗೆ ಅರಿವು ಮೂಡಿಸಲು ಪ್ರತಿಯೊಬ್ಬರು ಮುಂದಾಗಬೇಕು ಎಂದು ತಿಳಿಸಿದರು.
ವಿಷಯವನ್ನು ತಿಳ್ಕೊತಾ ಇದ್ದೀನಿ. ಮತ್ತು ನಿಮಗೆಲ್ಲ ಹೇಳಬೇಕಾದ್ರೆ, ನಮ್ಮ ಇಡೀ ರಾಜ್ಯದಲ್ಲಿ ಕಡಿಮೆ ಅರಣ್ಯ ಪ್ರದೇಶ ಇರುವಂಥ ಜಿಲ್ಲೆ ನಮ್ಮ ರಾಯಚೂರು. ರಾಯಚೂರಿನಲ್ಲಿ ಹೇಳಬೇಕಾದ್ರೆ ಕನಿಷ್ಠ ನಮಗೆ ಆ್ಯಕ್ಚುಲಿ ನಮ್ಮ ರಾಷ್ಟ್ರೀಯ ಅರಣ್ಯ ನೀತಿ ಪ್ರಕಾರ ಒಟ್ಟು ಭೂಭಾಗದ ಮೂವತ್ತ್ಮೂರು ಪರ್ಸೆಂಟ್ ಅರಣ್ಯ ಇತ್ತು ಅಂದರೆ ಅದು ಒಳ್ಳೆ ಸಂಪತ್ಭರಿತವಾದಂಥ ದೇಶ ಮತ್ತು ಸಂಪತ್ಭರಿತವಾಗಿರುವಂಥ ಪ್ರದೇಶ ಆಗುತ್ತೆ. ಎಲ್ಲ ರೀತಿಯಲ್ಲೂ ಸಹಿತ ಆರೋಗ್ಯದ ದೃಷ್ಟಿಯಿಂದ ಮತ್ತು ಎಲ್ಲ ಪರಿಸರ ದೃಷ್ಟಿಯಿಂದನೂ ಸಹಿತ ಮೂವತ್ತ್ಮೂರು ಪರ್ಸೆಂಟ್ ಅರಣ್ಯ ಇರಬೇಕು. ಆದರೆ ರಾಯಚೂರಿನಲ್ಲಿ ಎಷ್ಟಿದೆ ಯಾರಾದರೂ ಹೇಳ್ತೀರಾ ಮಕ್ಕಳು? ನಮ್ಮ ರಾಯಚೂರಿನಲ್ಲಿ ಕನಿಷ್ಠ ನಾಲ್ಕೂವರೆ ಪರ್ಸೆಂಟ್ ಅರಣ್ಯ ಇದೆ. ಆ ಅರಣ್ಯನ ನಾವು ಮೂವತ್ತ್ಮೂರು ಪರ್ಸೆಂಟ್ ಎತ್ಕೊಂಡು ಹೋಗ್ಬೇಕಾದ್ರೆ ನಿಮ್ಮ, ನಿಮ್ಮ ಸಹಕಾರ ಮತ್ತು ಬಹಳ ಮುಖ್ಯ. ನಾವು ಹೆಚ್ಚೆಚ್ಚಾಗಿ ಗಿಡ, ಗಿಡ ಅರಣ್ಯವನ್ನು ಬೆಳೆಸಿ ಗಿಡ ಮರವನ್ನು ಕಾಪಾಡಿದ್ರೆ ಅದು ಒಳ್ಳೆ ಪರಿಸರ ಆಗುತ್ತೆ. ಆ ಗಿಡ ಎಲ್ಲ ನೆಡೋದು ಯಾರು, ಯಾರು ನೆಡಬೇಕು? ಜೋರಾಗಿ ಹೇಳಿ. ಹಾ, ಈ ದಿನ ನಾವು ಕ-, ಎಲ್ಲ ಒಂಥರ ನಾಣ್ಣುಡಿ ಇದೆಯಲ್ವಾ, ಈ ದಿನ ಪ್ರಜೆಗಳೇ, ಈ ದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಈಗೆಲ್ಲ ನಾವೆಲ್ಲ ಸುಮಾರು ಎಲ್ಲ ಏಜ್ ಆಗ್ಬಿಟ್ಟಿದೆ ನಮಗೆಲ್ಲ, ನಲವತ್ತೈದು ಐವತ್ತಿಗೆಲ್ಲ ದಾಟ್ತಾ ಇದ್ದೀವಿ. ಈಗೆಲ್ಲ ನೀವೆಲ್ಲ ಯುವಕರಿದ್ದೀರಾ, ನೀವೆಲ್ಲ ಹೆಚ್ಚಾಗಿ ನಾವು ಇದಕ್ಕೆಲ್ಲ ಈ ಪರಿಸರ ಬಗ್ಗೆ ಮತ್ತು ಗಿಡ ಮರ ಬಗ್ಗೆ ಉಳಿಸೋದ್ ಬಗ್ಗೆ ನೀವು ಹೆಚ್ಚು ಜಾಗರೂಕತೆಯಿಂದ ಹೆಚ್ಚು ನೀವು ಇನ್ವಾಲ್ವ್ ಆಗ್ಬೇಕು ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊತೀನಿ. ಅದೇ ರೀತಿಯಾಗಿ ನಿಮಗೆಲ್ಲ ನಮಗೆಲ್ಲ ನೀವೆಲ್ಲ ಓದ್ತಾ ಇದ್ದೀರಲ್ಲ, ಈಗ ಮಕ್ಕಳೆಲ್ಲ ಎಂಟು ಒಂಬತ್ತು ಹತ್ತಿದೆಯಲ್ಲ, ಈಗೆಲ್ಲ ನಾವು fundamental rights, fundamental duties, directive principles of the state policy ಎಲ್ಲ ಇದೆಯಲ್ಲ, ಅದ್ರಲ್ಲಿ ಏನಿದೆ, ನಮ್ಮ ಪರಿಸರ ಸಂರಕ್ಷಣೆ ನಮ್ಮದೆಲ್ಲ ಕರ್ತವ್ಯ ಅಂತಲೂ ಇದೆ.
ಈಗ ನಮ್ಮದು ಎಲ್ಲ ಪರಿಸರವನ್ನು ಸಹಿತ ನಾವು ರಕ್ಷಣೆ ಮಾಡೋದು ಸಹಿತ ನಮ್ಮದು ಕರ್ತವ್ಯ ಅಂತ ನಾವೆಲ್ಲ ಪರಿಗಣಿಸಬೇಕು. ಆಗ ಮಾತ್ರ ಎಲ್ಲ ಕೈ ಜೋಡಿಸಿದ್ರೆ ಮಾತ್ರ ಒಂದು ಪರಿಸರ ಒಂದು ಉತ್ತಮ ಪರಿಸರ ಆಗೋದಕ್ಕೆ ಕಾರಣ ಆಗುತ್ತೆ. ಈಗ ಎಲ್ಲ ಅರಣ್ಯ ಇಲಾಖೆಯವರು ನಾವು ಉದಾಹರಣೆಗೆ ಹೇಳ್ಬೇಕಾದ್ರೆ ಗಿಡ ಮರ ನೆಡೆಸೋದು ಅರಣ್ಯ ಇಲಾಖೆಯವ್ರ ಜವಾಬ್ದಾರಿ ಅಂದ್ಕೊಂಡಿದ್ದೀರ, ಅದು ತಪ್ಪದು. ಯಾಕಂದರೆ ನಾವೆಲ್ಲ ಅರಣ್ಯ ಇಲಾಖೆಯವರು ಎಷ್ಟು ಜನ ಇದ್ದೀವಿ ಇಡೀ ಜಿಲ್ಲೆಯಲ್ಲಿ? ಒಂದು ನೂರು ಜನ ಇತ್ತು ಅಂದರೆ ಹೆಚ್ಚೆಚ್ಚು. ಅದೇ ಎಷ್ಟು ಲಕ್ಷಾಂತರ ಜನ ನೀವಿದ್ದೀರಾ, ನೀವೆಲ್ಲ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ರೆ ಅದು ಉತ್ತಮವಾದಂಥ ಪರಿಸರವನ್ನು ಸೃಷ್ಟಿಯಾಗೋದಕ್ಕೆ ಕಾರಣ ಆಗುತ್ತೆ ಅಂತೆಲ್ಲ ಹೇಳ್ತಾ, ಮತ್ತು ಈ ದಿನ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಆಯೋಜಿಸೋದಕ್ಕೆ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭದವರಿಗೂ ಮತ್ತೊಮ್ಮೆ ನಾನು ನಿಮ್ಮ ಮುಖಾಂತರ ಮತ್ತು ನಮ್ಮ ಪರ ನಮ್ಮ ನಮ್ಮ ಮುಖಾಂತರ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ದಿನ ನಮಗೆಲ್ಲ ಈ ದಿನ ಕರೆಸಿ ಈ ದಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗಣ್ಯರಿಗೆ ವಂದಿಸ್ತಾ ನನ್ನ ಭಾಷಣವನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪ್ರಾದೇಶಿಕ ಪರಿಸರ ಅಧಿಕಾರಿ ಶೈಲಜಾ ಬಿ ಅಮೀನಗಡ ಮಾತನಾಡಿದರು.
Should not be meant only for two days. It should be always inculcate and imbibed in your every behavior in protecting the environment. So today's generation, how it is becoming, everyone is thinking that this Mother Earth is only f- meant for the human beings. This is how all the people around the world are moving and exploiting the Mother Earth. But at the same time, we have to think about that there are other living creatures around us. Those are also very much essential for the sustainable development of the environment. Unless until the presence of these flora and fauna, the environment cannot exist. If we imagine that if human doesn't exist on this earth, definitely the world will sustain. But if we won't have any fauna or the floras, the environment cannot exist. Because you are all very well known that any decay of any living material will be degraded even by the microorganism. Even those creatures are also very much essential for the development of the world, for the sustainability. We can imagine a world in the absence of humans, but we cannot imagine the world without the flora and fauna.
So, as today's theme they are giving is the protecting the environment along with the protection of the wildlife. So you have to think in such a way that unless until the environment around us is protected, the sustainability of the wildlife will degrade. You have already come across that many organisms that have already reached the extinct and some of them are already under the endangered. You are all well known about the food chain. If any of the food chain organism has been extinct, there will be an imbalance in the nature. In order to maintain that food web or the chain, each and every organism is very much essential in the environment. So, being a humans, our duty is to thrive in the environment, protecting our surrounding. Unless until we address the pollution issues or the protecting the nature or protecting our surroundings, we cannot survive. So it is, we all very well know that it is the fundamental rights of every citizens to have a good potable water, good air to breathe, and also to have our own right to work. Similarly, the fundamental constitution has also fixed the duty of each citizen that it is the fundamental duty, that is to protect the environment. So we are all thinking about our basic rights. At the same time, we are forgetting about our duties, what we have to be executed in protecting the environment. So in the constitution itself, under fifty-one A, it has been written that it is the fundamental duty of each and every citizen to protect the environment. As I told, unless until the sustainable development we think about, we cannot exist in this earth. So with this short note, I just wanted to awake your sense to think about what if Our fundamental duties are not executed in protecting the environment. Here in the Raichur, you have already seen what are the issues, the civical issues that are being addressed. The every
ಸಮಾರಂಭದ ಅಧ್ಯಕ್ಷತೆಯನ್ನು ಚಿತ್ರಕಲೆಯ ಹಿರಿಯ ಕಲಾವಿದ, ಲಲಿತಕಲಾ ಮ್ಯಾದರ್ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷ ಎಚ್ ಎಚ್ ಮ್ಯಾದರ್ ಅವರು ವಹಿಸಿದ್ದರು.
ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀರಿ. ಕಲೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲಿಯೂ ಕಲೆ ಅಂಶ ಇರ್ತದೆ. ವಿಶ್ವದ ಮೊದಲ ಭಾಷೆ ಅಂದರೆ ಕಲೆ. ಅದು ಯಾವುದೇ ಪ್ರಕಾರ ಆಗಿರ್ಬೋದು, ಚಿತ್ರ ಇರ್ಬೋದು, ಸಂಗೀತ ಇರ್ಬೋದು, ನಾಟ್ಯ ಇರ್ಬೋದು, ನಟನೆ ಇರ್ಬೋದು, ಏನೇ ಇರ್ಬೋದು. ಮನುಷ್ಯ ಇನ್ನೂ ನಾಗರಿಕ ಸ್ಥಿತಿಯೊಳಗೆ ಬರೋಕ್ಕಿಂತ ಮೊದಲೇ ಕಲೆ ಅವನ ಹುಟ್ಟಿನಿಂದ ಬಂದಿರ್ತದೆ. ಈ ಅಕ್ಷರ ಜ್ಞಾನ, ಸಾಹಿತ್ಯ ಇವೆಲ್ಲ ಬಹಳ ವರ್ಷಗಳ ನಂತರ ಬಂದಿದ್ದು. ಮೂಲ ಕಲೆನೇ ವಿಶ್ವ ಭಾಷೆ. ಅದಕ್ಕೆ ಆ ಭಾಷೆ, ಈ ಭಾಷೆ, ಆ ದೇಶ, ಈ ದೇಶ ಅಂತ ಇರುವುದಿಲ್ಲ. ಕಲೆ ಶಿಕ್ಷಣ ಶಿಕ್ಷಣ ನಮ್ಮದು ಮಕ್ಕಳ ಕಲೆ ಮಾತಾತಂದ್ರೆ ಶಿಕ್ಷಣ ಏನೈತಿ ಅಂದ್ರೆ ಕಲೆಯಿಂದನೇ ಪ್ರಾರಂಭ ಆಗ್ತದೆ. ಇವತ್ತು ನೀವು ನೋಡಿರ್ಬೋದು, ಬಾಲ್ವಾಡಿ, L K G, U K G ಯಾರಿಗೂ ಅಕ್ಷರ ಬರ್ತಿರಂಗಿಲ್ಲ. ಅಂಥ ಸಂದರ್ಭದಲ್ಲಿ ಚಿತ್ರದ ಮುಖಾಂತರನೇ ನಮ್ಗೆ ವಿದ್ಯೆ ಕಲಿಯೋ ಪ್ರಾರಂಭ ಆಗ್ತದೆ. ಹಾಗಾಗಿ ಚಿತ್ರಕಲೆ ಅತ್ಯಂತ ಪ್ರಮುಖವಾದ್ದು. ಇತರ ಕಲೆಗಳಲ್ಲಿ ಎಲ್ಲ ಕ ಪ್ರಕಾರಗಳಲ್ಲಿ ಚಿತ್ರಕಲೆ ಅತ್ಯಂತ ಪ್ರಮುಖ ಮತ್ತು ಅತಿ ಅವಶ್ಯ. ನೀವು ಹೈಸ್ಕೂಲಲ್ಲಿ ವಿದ್ಯೆಯ ಜೊತೆಗೆ ವಿದ್ಯೆ ಗಣಿತ ಇರ್ಬೋದು, ವಿಜ್ಞಾನ ಇರ್ಬೋದು, ಸಮಾಜ ವಿಜ್ಞಾನ ಇರ್ಬೋದು, ಎಲ್ಲ ವಿಷಯದಲ್ಲಿ ಕೂಡ ಅಲ್ಲಿ ನಿಮ್ಮ ಚಿತ್ರಗಳು ಬರ್ತಾವೆ. ಹಾಗಾಗಿ ಪ್ರತಿಯೊಬ್ಬರು ಚಿತ್ರ ಕಲಿಬೇಕು. ಇವತ್ತು ನಾಳೆ ಸರ್ಕಾರ ಚಿತ್ರಕಲೆಯ ಬಗ್ಗೆ, ಚಿತ್ರಕಲಾ ಶಿಕ್ಷಕರ ನೇಮಕಾತಿಯ ಬಗ್ಗೆ ಬಹಳಷ್ಟು ನಿರ್ಲಕ್ಷ್ಯ ತಾಳ್ತಾ ಇದೆ. ಇದು ಅತ್ಯಂತ ಶೋಚನೀಯ ಮತ್ತು ಬಹಳಷ್ಟು ಮಕ್ಕಳ ಒಂದು ಭವಿಷ್ಯಕ್ಕೆ ಕೊಡ್ತಕ್ಕಂಥ ದೊಡ್ಡ ಹೊಡೆತ. ಹಾಗಾಗಿ ಎಲ್ಲ ವಿಷಯಗಳ ಶಿಕ್ಷಕರ ಜೊತೆಗೆ ಚಿತ್ರಕಲಾ ಶಿಕ್ಷಕರನ್ನು ಕಡ್ಡಾಯವಾಗಿ ಮಾಡಬೇಕಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತೀನಿ. ಹಾಗೆಯೇ ಮಕ್ಕಳು ಮತ್ತು ಪಾಲಕರು ಕೂಡ, ಏ ಅದು ಚಿತ್ರಕ್ಕೆ ಬರೆದ್ರೆ ಏನು ಬರ್ತದೆ, ಅದ್ಯಾಕೆ ಬರೀ ಓದೋದು ಬರೆಯೋದು ಮಾಡು ಅಂತ ಅಂತಾರೆ. ಅದು ಭಾಳ ತಪ್ಪದು. ಚಿತ್ರಕಲೆ ಇಲ್ಲ ಅಂತಂದ್ರೆ ಜೀವನನೇ ಇಲ್ಲ. ಶಿಸ್ತು ಎಲ್ಲ ಶಿಸ್ತು ನಾವು ಚಿತ್ರಕಲೆಯಿಂದ ಕಲಿತೀವಿ. ಇವತ್ತು ಯಾವುದೇ ಒಂದು ವಸ್ತು ತಯಾರಾಗ್ತದಂದ್ರೆ ಅದು ಚಿತ್ರಕಲೆ ಇರ್ಲಾರ್ದೆ ತಯಾರಾಗ ಸಾಧ್ಯ ಇಲ್ಲ. ಆಟ ಆಡ್ತಕ್ಕಂಥ ಮಕ್ಕಳಿಗೆ ಒಂದು ಗ್ರೌಂಡ್ ಹಾಕ್ತಾರಪ್ಪ ಮಾರ್ಕಿಂಗ್ ಅಂತಂದ್ರೆ ಅದು ಚಿತ್ರಕಲೆಯ ಅಂಶನೇ. ಅದು ಕಬಡ್ಡಿ ಗ್ರೌಂಡ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಯಾವುದೇ ಇರ್ಬೋದು. ಹಾಗಾಗಿ ಚಿತ್ರಕಲೆ ಪ್ರತಿಯೊಬ್ಬರಿಗೂ ಅದು ಕಂಪಲ್ಸರಿ ಕಲೀಲೇಬೇಕು. ಪಾಲಕರು ಕೂಡ, ಅಧಿಕಾರಿಗಳು ಯಾರೇ ಇದ್ರೂ ಕೂಡ ಚಿತ್ರಕಲೆಗೆ ಮಹತ್ವ ಕೊಡಬೇಕು. ಅಂದರೆ ಚಿತ್ರಕಲೆ ಒಂದೇ ಅಂತಲ್ಲ, ಕಲೆ ಒಂದೇ ಅಂತಲ್ಲ, ಇವತ್ತು ಅಕ್ಷರತೆ ಎಲ್ಲ ಬೇಕು. ಅದ್ರ ಜೊತೆಗೆ ಇದನ್ನು ಕೂಡ ಒಂದು ಮಹತ್ವ ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಅದಕ್ಕೆ ಆದ್ಯತೆ ಕೊಡಬೇಕು. ಪಾಲಕರು ಕೂಡ ಮಕ್ಕಳಿಗೆ ಯಾವುದೇ ರೀತಿಯಿಂದ ತೊಂದರೆ ಕೊಡಬಾರ್ದು, ಪ್ರೋತ್ಸಾಹ ಕೊಡಬೇಕು. ಮಕ್ಕಳು ಕೂಡ ಚಿತ್ರ ಎಲ್ಲ ವಿಷಯದ ಜೊತೆಗೆ ಚಿತ್ರಕಲೆ ಕೂಡ ಕಂಪಲ್ಸರಿಯಾಗಿ ಕಡ್ಡಾಯವಾಗಿ ಕಲಿತ್ರೆ ನಿಮ್ಮದು ಒಂದು ಜೀವನ, ಮುಂದಿನ ಜೀವನ ಡಾಕ್ಟ್ರು, ಇಂಜಿನಿಯರು ನೀವು ಏನಾಗ್ತೀರ ಅದಕ್ಕೆ ಚಿತ್ರಕಲೆ, ಯಾಂತ್ರಿಕತೆ, ತಾಂತ್ರಿಕತೆ ಪ್ರತಿಯೊಂದು ಚಿತ್ರಕಲೆ ಬುನಾದಿ ಇದೆ. ಹಾಗಾಗಿ ನೀವೆಲ್ಲ ಚಿತ್ರಕಲೆ ಕಲಿಯೋದು ಅತಿ ಅವಶ್ಯ ಅಂತ ಹೇಳ್ತಾನೆ. ಈ ಒಂದು ನಮ್ಮ ಕನ್ನಡಪ್ರಭ ಮತ್ತು ದೂರದರ್ಶನ ವಾಹಿನಿಯವರು ಏನು ಈ ಸ್ಪರ್ಧೆ ನಡೆಸಿರಲ್ಲ, ಅವರಿಗೆ ವಿಶೇಷವಾಗಿ ಮಕ್ಕಳ ಬಗ್ಗೆ ಒಂದು ಪ್ರೋತ್ಸಾಹ ಕೊಡೋ ದೃಷ್ಟಿಯಿಂದ ಈ ಒಂದು ಸ್ಪರ್ಧೆ ನಡೆಸಿರಲ್ಲ, ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಕೂಡ ಅವರಿಂದ ಅವರಿಂದ ಬೇರೆ ಬೇರೆ ಆಯಾ ಸಂದರ್ಭದಲ್ಲಿ ಸ್ಪರ್ಧೆಗಳನ್ನು ನಡೀತಾ ಇರಲಿ, ಮಕ್ಕಳಿಗೆ ಪ್ರೋತ್ಸಾಹ ಸಿಗಲಿ, ಅವರು ಒಳ್ಳೆ ಕಲಾವಿದರು, ಒಳ್ಳೆ ವಿದ್ಯಾವಂತರು ಎಲ್ಲ ಆಗಲಿ ಅಂತೇಳಿ ನಾನು ಹಾರೈಸಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಎಂಟನೇ ತರಗತಿ ವಿಭಾಗದ ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿದ್ಯಾಭಾರತಿ ಶಾಲೆಯ ವಿದ್ಯಾರ್ಥಿನಿ ನೇತ್ರಾವತಿ ಪ್ರಥಮ, ಲಿಟಿಲ್ ಜೆಮ್ಸ್ ಶಾಲೆಯ ವಿದ್ಯಾರ್ಥಿನಿ ನೂರ್ ಫಾತಿಮಾ ದ್ವಿತೀಯ, ದೇವದುರ್ಗ ತಾಲೂಕಿನ ಕೊತ್ತದೊಡ್ಡಿಯ ಇಎಂಆರ್ಎಸ್ ಶಾಲೆಯ ವಿದ್ಯಾರ್ಥಿನಿ ಪಾರ್ವತಿ ತೃತೀಯ ಬಹುಮಾನ ಪಡೆದುಕೊಂಡರು. ಒಂಬತ್ತನೇ ತರಗತಿ ವಿಭಾಗದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಕಾಕತೀಯ ಶಾಲೆಯ ವಿದ್ಯಾರ್ಥಿ ಸುಬೇಂದ್ರ ಪ್ರಥಮ, ಕೊತ್ತದೊಡ್ಡಿ ಇಎಂಆರ್ಎಸ್ ಶಾಲೆಯ ವಿದ್ಯಾರ್ಥಿ ಭರತ್ ಕುಮಾರ್ ದ್ವಿತೀಯ ಮತ್ತು ವಿದ್ಯಾಭಾರತಿ ಶಾಲೆಯ ಯುವರಾಜ್ ಬಜಾಜ್ ತೃತೀಯ ಬಹುಮಾನ ಪಡೆದುಕೊಂಡರು. ಹತ್ತನೇ ತರಗತಿ ವಿಭಾಗದ ಚಿತ್ರಕಲಾ ಸ್ಪರ್ಧೆಯಲ್ಲಿ ರಾಯಚೂರಿನ ಆಶಾಪೂರು ರಸ್ತೆಯ ಎಂಡಿಆರ್ಎಸ್ ಶಾಲೆಯ ವಿದ್ಯಾರ್ಥಿನಿ ಸೃಷ್ಟಿ ಪ್ರಥಮ, ಕಾಕತೀಯ ಶಾಲೆಯ ಅಜಯ್ ದ್ವಿತೀಯ ಮತ್ತು ಬಸವಶ್ರೀ ಶಾಲೆಯ ಪಲ್ಲವಿ ತೃತೀಯ ಬಹುಮಾನ ಪಡೆದುಕೊಂಡರು. ವಿಜೇತ ವಿದ್ಯಾರ್ಥಿಗಳಿಗೆ ಮೊದಲ ಬಹುಮಾನವಾಗಿ ಸೈಕಲ್, ಎರಡನೇ ಬಹುಮಾನವಾಗಿ ಕ್ಯಾರಂ ಬೋರ್ಡ್ ಮತ್ತು ಮೂರನೇ ಬಹುಮಾನವಾಗಿ ಚೆಸ್ ಬೋರ್ಡ್ ಜೊತೆಗೆ ಪ್ರಮಾಣ ಪತ್ರವನ್ನು ಗಣ್ಯರು ವಿತರಿಸಿದರು.
ಮೂರು ವಿದ್ಯಾರ್ಥಿಗಳು ಬಂದು ತಮ್ಮ ಸಮಾಧಾನಕರ ಬಹುಮಾನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮಾನ್ಯ ಕುಮಾರಿ ಕೀರ್ತಿ ಎಂ ಡಿ ಆರ್ ಶಾಲೆ, ಕುಮಾರ್ ಮನೋಜ್ ಕಾಕತೀಯ ಶಾಲೆ. ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥ ಕುಮಾರಿ ಪಲ್ಲವಿ ಬಸವಶ್ರೀ ಶಾಲೆ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಬಹುಮಾನ ಪಡೆದ ಮತ್ತು ನೀಡಿದ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಬಂದು ಗಣ್ಯರ ಜೊತೆಗೆ ತಮ್ಮ ಒಂದು ಫೋಟೋವನ್ನು ತೆಗೆದು ತಮ್ಮ ಛಾಯಾಚಿತ್ರವನ್ನು ತೆಗೆದುಕೊಳ್ಳಬೇಕಾಗಿ ವಿನಂತಿ. ಎಲ್ಲ ವಿದ್ಯಾರ್ಥಿಗಳು ಬಹುಮಾನ ಪಡೆದ ಮತ್ತು ಪ್ರಶಸ್ತಿ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಆಗಮಿಸಿ ಗಣ್ಯರ ಜೊತೆಗೆ ಒಂದು ಭಾವಚಿತ್ರವನ್ನು ಪಡೆಯಬೇಕಾಗಿ ಧನ್ಯವಾದ. ಪ್ರಥಮ ಬಹುಮಾನ ವಿತರಣೆ ಮಾಡಿದಂಥ ಮಾನ್ಯ ಎಸ್ ಎಸ್ ಸಾಹೇಬರು ಹಾಗೂ ಗಣ್ಯರಿಗೆ ಧನ್ಯವಾದಗಳು. ವಿದ್ಯಾರ್ಥಿಗಳ ವೇದಿಕೆಗೆ ಆಗಮಿಸಿ ಗ್ರೂಪ್ ಫೋಟೋ ಪಡೆಯಬೇಕಾಗಿ ವಿನಂತಿ. ಈ ಜೊತೆಗೆ ಈ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ.
ಸ್ವಲ್ಪ ಇಲ್ಲಿ ಅಣ್ಣ, ಈ ಕಡೆ ಬರ್ರಿ. Full sir. Done sir, thank you.
ನೀವು ಪರಿಸರದ ಜೊತೆ ಬದುಕಬೇಕು, ಪರಿಸರ ಸಂರಕ್ಷಣೆ ಮಾಡಬೇಕು, ಪರಿಸರದ ಜೊತೆ ಬದುಕಬೇಕು. ಆಗಾಗ ಮಾತ್ರ ನಿಮಗೆ ಒಳ್ಳೆಯ ಆರೋಗ್ಯವಂತ ದೈಹಿಕ ಆಗಲಿ ಮಾನಸಿಕವಾಗಲಿ ಒಂದು ಉತ್ತಮ ಬೆಳವಣಿಗೆ ಆಗುತ್ತೆ. ಇವೆಲ್ಲ ಈ ಥರ ಕಾರ್ಯಕ್ರಮಗಳನ್ನು ಮಾಡೋದು ನಿಮಗೆ ಭಾಗವಹಿಸಿದಂಥ ಎಲ್ಲ ಮಕ್ಕಳಿಗೆ ಅಭಿನಂದನೆಗಳು. ಯಾಕಂದರೆ ನೀವು ಭಾಳ ಇಂಪಾ ಒಂದು ಇಂಟ್ರೆಸ್ಟ್ ತಗೊಂಡು ಇದರಲ್ಲಿ ಭಾಗವಹಿಸಿದಿರಿ. ಮತ್ತು ನಿಮಗೆ ಇದರಿಂದ ಈ ವನ್ಯಜೀವಿಗಳ ಬಗ್ಗೆಯೂ ಮಾಹಿತಿ ಬರುತ್ತೆ, ಅರಣ್ಯ ಎಷ್ಟು ಇಂಪಾರ್ಟೆಂಟ್ ನಮ್ಮ ಜೀವನದಲ್ಲಿ ಅನ್ನೋದನ್ನು ನಿಮಗೆ ಎಲ್ಲ ಗೊತ್ತಾಗುತ್ತೆ. ಈ ಥರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಿ ಎಲ್ಲ ನೀವೆಲ್ಲ ಭಾಗವಹಿಸಿ, ನಿಮ್ಮಲ್ಲಿ ಕೆಲವರಿಗೆ ಚಿತ್ರಕಲೆ ಬಗ್ಗೆನೇ ಬಹಳಷ್ಟು ಆಸಕ್ತಿ ಇರ್ಬೋದು, ನೀವು ಅದನ್ನು ನಿಮ್ಮ ಜೀವನದ ಒಂದು ಅಂಶವನ್ನಾಗಾದ್ರೂ ಮಾಡ್ಕೋಬೋದು. ಸೊ ಕನ್ನಡಪ್ರಭ ಮತ್ತು ಸುವರ್ಣ ನ್ಯೂಸ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಥರ ಒಂದು ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಾಗಿ ಮಾಡಿ ಮಕ್ಕಳಲ್ಲಿ ಅವ್ರಿಗೆ ಒಂಥರ ಅವೇರ್ನೆಸ್ ಬರುತ್ತೆ. ಆಗ ಮಾತ್ರ, ಯಾಕಂದರೆ ನೀವೆಲ್ಲ ಈಗ ಭಾಳ ಡಿವಿಯೇಷನ್ಸ್ ಇದ್ದಾವೆ, ಎಲ್ಲರ ಕೈಯಲ್ಲೂ ಈಗ ಸೇಫ್ಟಿಗೂ ಒಂದು ಮೊಬೈಲ್ ಕೊಟ್ಬಿಡ್ತಾರೆ ಪೇರೆಂಟ್ಸ್. ಸೊ ಹಾಗಾಗಿ ಆ ಮೊಬೈಲ್ನ ನೀವು ದುರುಪಯೋಗ ಮಾಡೋದಕ್ಕಿಂತ ನಿಮ್ಮ ನಾಲೆಜನ್ನು ಬೆಳೆಸ್ಕೋಬೇಕು. ಸೊ ಅದು ನನ್ನ ಒಂದು ನಿಮ್ಮಲ್ಲೆಲ್ಲ ಒಂದು ಕಳಕಳಿಯ ಪ್ರಾರ್ಥನೆ. ಹಾಗೂ ಇನ್ನೂ ಹೆಚ್ಚೆಚ್ಚಾಗಿ ಈ ಥರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಿಮ್ಮ ಬೌದ್ಧಿಕ ಮಟ್ಟವನ್ನು ಇಂಪ್ರೂವ್ ಮಾಡ್ಕೋಬೇಕಂತ ನನ್ನ ಒಂದು ಅನಿಸಿಕೆ. ಧನ್ಯವಾದಗಳು. Thank you.
ನಿಜವಾಗ್ಲೂ ಬೆಳಿಗ್ಗೆ ನನಗೆ ಒಂದು ಮಾಹಿತಿ ಬಂತು, ರಂಗಮಂದಿರ ಫುಲ್ ಆಗಿದೆ ಸರ್, ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿದ್ದಾರೆ ಅಂತೇಳಿ ಬಹಳ ಸಂತೋಷ. ಇಲ್ಲಿ ನಾವು ಮಾತಾಡ್ತಕ್ಕಂಥ ವಿಷಯ ಈ ಚಿತ್ರಕಲಾ ಸ್ಪರ್ಧೆ ಕೇವಲ ಚಿತ್ರಗಳನ್ನು ಬಿಡಿಸೋದು ಮಾತ್ರ ಅಲ್ಲ, ಅದಕ್ಕೊಂದು ವಿಶೇಷವಾದಂಥ ಮಹತ್ವ ಇದೆ. ಅರಣ್ಯ ಸಂರಕ್ಷಣೆ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಅಂತೇಳಿ. ಅರಣ್ಯವನ್ನು ಯಾಕೆ ಸಂರಕ್ಷಣೆ ಮಾಡಬೇಕು, ವನ್ಯಜೀವಿಗಳನ್ನು ಯಾಕೆ ಸಂರಕ್ಷಣೆ ಮಾಡಬೇಕು ಅನ್ನತಕ್ಕಂಥ ಮಹತ್ವ ನಿಮಗೆ ಅರಿವಾಗಬೇಕು. ವನ್ಯಜೀವಿಗಳಂದ್ರೆ ಯಾವ ಸರ್? ನಾವು ಮನೆಯಲ್ಲಿ ಸಾಕ್ತೀವಲ್ಲ, ಕುರಿ, ಕೋಳಿ, ಬೆಕ್ಕು ಅವಲ್ಲ ವನ್ಯಜೀವಿಗಳಂದ್ರೆ ಅವಲ್ಲ. ವನ್ಯಜೀವಿಗಳಂದ್ರೆ ಹುಲಿ, ಸಿಂಹ, ಚಿರತೆ, ಆನೆ, ಜಿರಾಫೆಗಳು ವನ್ಯಜೀವಿಗಳು. ಯಾಕಂದ್ರೆ ಕಾಡಿನಲ್ಲಿ ಅವಿದ್ದಾಗ ಮಾತ್ರ ಕಾಡಿನ ರಕ್ಷಣೆ ಆಗ್ತದೆ. ಕಾಡಿನ ರಕ್ಷಣೆ ಆಗೋದ್ರಿಂದ ನಮಗೇನು ಲಾಭ ಸರ್? ಉತ್ತಮವಾದ ಗಾಳಿ, ನೀರು, ಆಹಾರ, ಬಟ್ಟೆ, ನಮಗೆ ಬೇಕಾದಂಥ ಹಲವಾರು ಸಂಪನ್ಮೂಲಗಳು ಅಲ್ಲಿಂದಲೇ ನಮಗೆ ಸಿಗೋದು. ಆ ದೃಷ್ಟಿಯಿಂದ ಈ ವಿಷಯ ನೀವು ಚಿತ್ರ ಬಿಡಿಸುವಾಗ ಅಲ್ಲಿ ಏನು first prize, second prize announcement ಮಾಡ್ತಾರಲ್ಲ, ಸಾಮಾನ್ಯವಾದಂಥ ಚಿತ್ರಗಳಿಗೆ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಬರೋದಿಲ್ಲ ಅಂತ ನನಗನ್ನಿಸ್ತದೆ. ಬಹಳ ಅದ್ಭುತವಾದಂಥ ಚಿತ್ರಕಲೆ. ನೀವು ಒಂದೇ ಲೈನ್ ಗೀಚ್ರಿ, ಅದರಲ್ಲಿ ಏನಾದರೂ ಮಹತ್ವ ಇದ್ರೆ ಅಂತ ವಿದ್ಯಾರ್ಥಿಗಳಿಗೆ, ಅಂತ ಶಾಲೆಗೆ ಇವತ್ತು ದಿವಸ ನೀವು ಗೌರವ ತಂದು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ. ಜೊತೆಗೆ ನಾನು ಪ್ರಶಸ್ತಿಗಳು ಏನು ಕೊಡ್ತಾರೆ ಸರ್ ಪ್ರೈಸ್ಗಳು ಅಂತ ಕೇಳಿದೆ. ಪ್ರೈಸ್ಗಳು ನಿಮ್ಮ ಮುಂದೆ ಇಟ್ಟುಬಿಟ್ಟಿದ್ದಾರೆ. ನೋಡಿದ್ರೆ ನಾವೇ ತಗೊಳ್ಬೇಕು, ತಗೊಂಡು ಹೋಗ್ಬೇಕು ಅನಿಸ್ತಾ ಇದೆ. ಸೈಕಲ್ಗಳ ಪ್ರೈಸ್ ಇಟ್ಟಿದ್ದಾರೆ, ನಿಮ್ಮ ಕ್ಯಾರಮ್ ಬೋರ್ಡ್ ಪ್ರೈಸ್ಗಳು ಇಟ್ಟಿದ್ದಾರೆ, ಇನ್ನು ಹಲವಾರು ಪ್ರೈಸ್ಗಳನ್ನು ಇಟ್ಟಿದ್ದಾರೆ. ಬಹಳ ಸಂತೋಷ. ಇನ್ನು ಮುಂದಿನ ದಿನಗಳಲ್ಲಿಯೂ ಸಹ ನಮ್ಮ ರುಸ್ಮಾ ಒಕ್ಕೂಟ, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟವು ಸದಾ ಈ ಒಂದು ಸಂಘಟನೆಕಾರರ ಜೊತೆ ಇರುತ್ತೆ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಕನ್ನಡಪ್ರಭ ಹಿರಿಯ ವರದಿಗಾರ ರಾಮಕೃಷ್ಣ ದಾಸರಿ, ಸುವರ್ಣ ನ್ಯೂಸ್ ಜಿಲ್ಲಾ ವರದಿಗಾರ ಜಗನ್ನಾಥ ಪೂಜಾರಿ, ಜಾಹೀರಾತು ವಿಭಾಗದ ಸಹಾಯಕ ವ್ಯವಸ್ಥಾಪಕ ಗಿರೀಶ್ ಕುಲಕರ್ಣಿ, ಲಿಂಗಸುಗೂರು ವರದಿಗಾರ ಗುರುರಾಜ್ ಗೌಡೂರು, ಮಸ್ಕಿ ವರದಿಗಾರ ಇಂದನಪಾಷ ಚಿಂಚರಕಿ, ಛಾಯಾಗ್ರಾಹಕರಾದ ಶ್ರೀನಿವಾಸ್, ಮಲ್ಲಿಕಾರ್ಜುನ ಸ್ವಾಮಿ, ಸಹಾಯಕ ಸೈಯದ್ ಹಫೀಜುಲ್ಲಾ ಇದ್ದರು. ಜಿಲ್ಲಾ ಕೇಂದ್ರವಾದ ರಾಯಚೂರು ನಗರ ಸೇರಿ ವಿವಿಧ ತಾಲೂಕುಗಳಿಂದ ಸರ್ಕಾರಿ, ಅನುದಾನಿತ, ಖಾಸಗಿ ಶಾಲೆಗಳಿಂದ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು, ಚಿತ್ರಕಲಾ ಶಿಕ್ಷಕರು ಸೇರಿ ಅನೇಕರು ಭಾಗವಹಿಸಿದ್ದರು.